ವಿಶ್ವಗುರು ಪದವಿ ಪ್ರಮಾಣ ಪತ್ರಗಳನ್ನು ನೋಡೋ ಸೌಭಾಗ್ಯ ಭಾರತೀಯರಿಗೆ ಇಲ್ವಾ? ಮೋದಿ ಉನ್ನತ ಶಿಕ್ಷಣದ ಬಗ್ಗೆ ಚರ್ಚೆಗಳೇ ಜೋರಾಗಿದೆ. ನಾನು ದೆಹಲಿ ವಿಶ್ವವಿದ್ಯಾಲಯದಲ್ಲಿ ಬ್ಯಾಚುಲರ್ಸ್ ಆಫ್ ಆರ್ಟ್ಸ್ ಮತ್ತು ಗುಜರಾತ್ ವಿಶ್ವವಿದ್ಯಾಲಯದಿಂದ ಮಾಸ್ಟರ್ ಆಫ್ ಆರ್ಟ್ಸ್ ಪದವಿಯನ್ನು ಪಡೆದಿದ್ದೇನೆ ಅಂತ ಮೋದಿ ಅವರು ಹೇಳಿದರು. ನಮಸ್ಕಾರ. ರಷ್ಯಾ- ಉಕ್ರೇನ್ ಯುದ್ದವನ್ನೇ ನಿಲ್ಲಿಸೋ ಶಕ್ತಿಯನ್ನ ಹೊಂದಿರೋ ವಿಶ್ವಗುರು ನರೇಂದ್ರ ಮೋದಿಯವರ ಪದವಿ ಪ್ರಮಾಣ ಪತ್ರಗಳನ್ನು ನೋಡೋ ಸೌಭಾಗ್ಯ ಭಾರತೀಯರಿಗೆ ಇಲ್ವಾ? ಈ ಬಗ್ಗೆ ಚರ್ಚೆಗಳು ಸದ್ಯ ಮುನ್ನೆಲೆಯಲ್ಲಿದೆ. ಹೌದು, ನರೇಂದ್ರ ಮೋದಿಯವರು 2014ರ ಲೋಕಸಭಾ ಚುನಾವಣೆಗೆ ಸಲ್ಲಿಸಿದ ನಾಮಪತ್ರದಲ್ಲಿ ನಾನು ದೆಹಲಿ ವಿಶ್ವವಿದ್ಯಾಲಯದಲ್ಲಿ ಬ್ಯಾಚುಲರ್ಸ್ ಆಫ್ ಆರ್ಟ್ಸ್ ಮತ್ತು ಗುಜರಾತ್ ವಿಶ್ವವಿದ್ಯಾಲಯದಿಂದ ಮಾಸ್ಟರ್ ಆಫ್ ಆರ್ಟ್ಸ್ ಪದವಿಯನ್ನು ಪಡೆದಿದ್ದೇನೆ ಅಂತ ಹೇಳಿಕೊಂಡಿದ್ರು. ಆ ಸಮಯದಲ್ಲಿ ಮೋದಿಯವರು ಪಡೆದ ಪದವಿಗಳ ಬಗ್ಗೆ ವಿರೋಧ ಪಕ್ಷಗಳು ಸಹ ಸಂದೇಹವನ್ನ ವ್ಯಕ್ತಪಡಿಸಿದ್ವು. ಮಾಜಿ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರು ಪದೇ ಪದೇ ಈ ಬಗ್ಗೆ ಸಾರ್ವಜನಿಕವಾಗಿ ಮೋದಿಯವರನ್ನ ಪ್ರಶ್ನೆ ಮಾಡಿದ್ರು. ಅಲ್ಲದೆ ಮಾಹಿತಿ ಹಕ್ಕು ಕಾಯ್ದೆ ಅಡಿಯು ಅವರ ಪದವಿ ಪ್ರಮಾಣ ಪತ್ರಗಳ ಬಗ್ಗೆ ಮಾಹಿತಿಯನ್ನ ಕೇಳಿದ್ರು. ಕೇಜ್ರಿವಾಲ್ ಅವರ ಅರ್ಜಿಯ ಹಿಂದಿರೋ ಹಿತಾಸಕ್ತಿ ಸಾರ್ವಜನಿಕ ಆದುದಲ್ಲ ಅಂತ ಗುಜರಾತ್ ವಿಶ್ವವಿದ್ಯಾಲಯ ಗುಜರಾತ್ ಹೈಕೋರ್ಟ್ನ ಮೊರೆ ಹೋಗಿತ್ತು. ಗುಜರಾತ್ ವಿಶ್ವವಿದ್ಯಾಲಯದ ಮನವಿಯನ್ನ ಮಾನ್ಯ ಮಾಡಿದ ಹೈಕೋರ್ಟ್ ಕೇಜ್ರಿವಾಲ್ ಅವರಿಗೆ ದಂಡವನ್ನ ವಿಧಿಸಿತ್ತು. ಹೌದು, ಪ್ರಧಾನಿ narendra modi ವಿದ್ಯಾರ್ಹತೆಯನ್ನ ಪ್ರಶ್ನೆ ಮಾಡಿದ್ದ ಮಾಜಿ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಗುಜರಾತ್ ಹೈಕೋರ್ಟ್ ಬರೋಬ್ಬರಿ 25,000 ರೂಪಾಯಿ ದಂಡವನ್ನು ವಿಧಿಸಿ ಪ್ರಧಾನಿ modi degree ಸರ್ಟಿಫಿಕೇಟ್ಗಳನ್ನು ಪ್ರದರ್ಶನ ಮಾಡೋ ಅಗತ್ಯ ಇಲ್ಲ ಅಂತ ಹೇಳಿತ್ತು. ಗುಜರಾತ್ ಹೈಕೋರ್ಟ್ ನೀಡಿದ್ದ ಈ ತೀರ್ಪನ್ನ ಗುಜರಾತ್ ವಿಶ್ವವಿದ್ಯಾಲಯ ಸ್ವಾಗತ ಮಾಡಿತ್ತು. ವಿದ್ಯಾರ್ಹತೆ ಯಾವುದೇ ವ್ಯಕ್ತಿಯ ಖಾಸಗಿಯ ವಿಚಾರ ಆಗಿದೆ. ಪ್ರಧಾನಿ narendra modiಯವರ ವಿದ್ಯಾರ್ಹತೆ ಮತ್ತು ಶೈಕ್ಷಣಿಕ ಪ್ರಮಾಣ ಪತ್ರಗಳನ್ನು ಕೇಳೋದು ಅವರ ಖಾಸಗಿತನಕ್ಕೆ ಧಕ್ಕೆಯನ್ನು ತಂದಂತಾಗುತ್ತೆ ಅಂತ ಗುಜರಾತ್ ವಿಶ್ವವಿದ್ಯಾಲಯ ಪ್ರತಿಪಾದಿಸಿತ್ತು. ವಿಶ್ವವಿದ್ಯಾಲಯದ ಈ ಪ್ರತಿಪಾದನೆ ಚರ್ಚೆಗೆ ಕಾರಣ ಆಗಿತ್ತು. ಪ್ರಧಾನಿ ಹುದ್ದೆಗೆ ಕನಿಷ್ಠ ವಿದ್ಯಾರ್ಹತೆ ಬೇಕಿಲ್ಲ ಅಂತ ಕಾನೂನು ಹೇಳಿರ್ಬೋದು, ಆದರೆ ನಾಮಪತ್ರದಲ್ಲಿ ಸಲ್ಲಿಸಿರೋ ವಿವರಗಳು ಸಾರ್ವಜನಿಕವಾಗಿ ಲಭ್ಯ ಇದೆ. ಅವೇ ವಿವರಗಳನ್ನು ಕೇಳೋದು ಖಾಸಗಿತನಕ್ಕೆ ಧಕ್ಕೆ ಹೇಗಾಗತ್ತೆ ಅಂತ ವಿರೋಧ ಪಕ್ಷಗಳು ಪ್ರಶ್ನೆಯನ್ನ ಮಾಡಿದ್ವು. ಇನ್ನು ಬಿಜೆಪಿ ತನ್ನ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಪ್ರಧಾನಿ narendra modiಯವರ ಪದವಿ ಮತ್ತು MA ಪದವಿ ಪ್ರಮಾಣ ಪತ್ರಗಳನ್ನು ಟ್ವೀಟ್ ಮಾಡಿತ್ತು. ಮೋದಿಯವರು 1983ರಲ್ಲಿ ಗುಜರಾತ್ ವಿಶ್ವವಿದ್ಯಾಲಯದಿಂದ ಎಂಟೈರ್ ಪಾಲಿಟಿಕಲ್ ಸೈನ್ಸ್ನಲ್ಲಿ MA ಪದವಿಯನ್ನು ಪಡೆದಿದ್ದಾರೆ ಅಂತ ಅವರು MA ಪ್ರಮಾಣ ಪತ್ರವನ್ನು ಶೇರ್ ಮಾಡಿಕೊಂಡಿದ್ರು. ಈ ಪ್ರಮಾಣ ಪತ್ರದ ಬಗ್ಗೆನೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವು ಆಕ್ಷೇಪಗಳು ವ್ಯಕ್ತ ಆಗಿದ್ವು. ಎಂಟೈರ್ ಪಾಲಿಟಿಕಲ್ ಸೈನ್ಸ್ ಅನ್ನೋ ವಿಷಯವನ್ನ ಗುಜರಾತ್ ವಿಶ್ವವಿದ್ಯಾಲಯ ಯಾವಾಗ ಬೋಧನೆ ಮಾಡಿತ್ತು? ಮೋದಿಯವರ MA ಪ್ರಮಾಣ ಪತ್ರದಲ್ಲಿ ಪ್ರಮಾಣ ಪತ್ರದ ಕ್ರಮ ಸಂಖ್ಯೆ ಯಾಕಿಲ್ಲ? 1983ರಲ್ಲಿ ಯಾರೂ ಕೂಡ ಮುದ್ರಿತ ರೂಪದಲ್ಲಿ ಪ್ರಮಾಣ ಪತ್ರಗಳನ್ನು ನೀಡ್ತಾ ಇರಲಿಲ್ಲ. ಆದರೆ ಮೋದಿಯವರಿಗೆ ಮುದ್ರಿತ ಪ್ರಮಾಣ ಪತ್ರ ದೊರೆತಿದ್ದು ಹೇಗೆ?
MA ಮುದ್ರಿತ ಪ್ರಮಾಣ ಪತ್ರದಲ್ಲಿ ಮ್ಯಾರೇಜ್ ಫಾಂಟ್ ಅನ್ನ ಬಳಸಲಾಗಿದೆ. ಈ ಫಾಂಟ್ ಬಳಕೆ ಬಂದಿದ್ದೆ 1992ರಲ್ಲಿ. ಬಳಕೆಯಲ್ಲೇ ಇಲ್ಲದಿದ್ದ ಫಾಂಟನ್ನು 1983ರಲ್ಲಿ ಹೇಗೆ ಬಳಸೋದಕ್ಕೆ ಸಾಧ್ಯ ಆಯಿತು? ನಿಜಕ್ಕೂ ಇವೆಲ್ಲ ವ್ಯಾಲಿಡ್ ಕ್ವಶನ್ಗಳೇ ಅಲ್ವಾ? ಹಾಗೇನೆ ಮೋದಿಯವರ BA ಪದವಿ ಪ್ರಮಾಣ ಪತ್ರದ ಬಗ್ಗೆನೂ ಕೂಡ ಇಂತಹದೇ ಆಕ್ಷೇಪಗಳು ವ್ಯಕ್ತ ಆಗಿದ್ವು. ಆ ಪ್ರಮಾಣ ಪತ್ರ ಅಧಿಕೃತ ಅಂತ ದೆಹಲಿ ವಿಶ್ವವಿದ್ಯಾಲಯ ದೃಢಪಡಿಸಿತ್ತು. ಪ್ರಮಾಣ ಪತ್ರದ ಪ್ರತಿಯನ್ನ ಕೋರಿ ಕೇಜ್ರಿವಾಲ್ ಅವರು ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿಯನ್ನ ಸಲ್ಲಿಸಿದ ನಂತರ ಗುಜರಾತ್ ವಿಶ್ವವಿದ್ಯಾಲಯ ಮೋದಿಯವರ MA ಫಲಿತಾಂಶದ ಪುಟವನ್ನ ತನ್ನ ಸಾಮಾಜಿಕ ಜಾಲತಾಣದಲ್ಲಿ ಪ್ರಕಟ ಮಾಡಿತ್ತು. ಅದು ಕೂಡ ಇನ್ನೂ ಲಭ್ಯ ಇದೆ. ನರೇಂದ್ರ ದಾಮೋದರ ದಾಸ್ ಮೋದಿ ಅವರು 1981ರಲ್ಲಿ MA part 1 ಮತ್ತು 1982ರಲ್ಲಿ MA part 2 ಪರೀಕ್ಷೆ ಬರೆದು ಪಾಸಾಗಿದ್ದಾರೆ ಅಂತ ಗುಜರಾತ್ ವಿಶ್ವವಿದ್ಯಾಲಯ ತನ್ನ ಪ್ರಕಟಣೆಯಲ್ಲಿ ತಿಳಿಸಿದೆ. ವಿಶ್ವವಿದ್ಯಾಲಯ ಪ್ರಕಟಿಸಿರೋ ಫಲಿತಾಂಶ ಪುಟದಲ್ಲಿ ಎಂಟೈರ್ ಪಾಲಿಟಿಕ್ಸ್ ಮತ್ತು ಇಂಡಿಯನ್ ಪಾಲಿಟಿಕ್ಸ್, ಇಂಟರ್ನ್ಯಾಷನಲ್ ರಿಲೇಷನ್ಸ್ ಮತ್ತು ರೀಸೆಂಟ್ ಪೊಲಿಟಿಕಲ್ ಥಾಟ್ಸ್ ಮತ್ತು ಕಂಪ್ಯಾರಿಟಿವ್ ಪಾಲಿಟಿಕ್ಸ್ ವಿಷಯದಲ್ಲಿ ಪರೀಕ್ಷೆನ ಬರೆದು ಪಾಸಾಗಿದ್ದಾರೆ ಅಂತ ವಿವರಿಸಲಾಗಿದೆ. ಮೋದಿಯವರ MA ಪದವಿಗೆ ಸಂಬಂಧಿಸಿದಂತೆ ಗುಜರಾತ್ ವಿಶ್ವವಿದ್ಯಾಲಯ ಪ್ರಕಟ ಮಾಡಿರೋ ಫಲಿತಾಂಶ ಪುಟದಲ್ಲಿ ಮೋದಿಯವರ ಹೆಸರು ಎರಡು ರೀತಿಯಲ್ಲಿದೆ. ಮೊದಲು MA part 1 ಫಲಿತಾಂಶ ಪುಟದಲ್ಲಿ ಮೋದಿ ನರೇಂದ್ರ ಕುಮಾರ್ ದಾಮೋದರ ದಾಸ್ ಅಂತ ಬರೆಯಲಾಗಿದೆ. ಇನ್ನು MA part 2 ಫಲಿತಾಂಶ ಪುಟದಲ್ಲಿ ಮೋದಿ ನರೇಂದ್ರ ದಾಮೋದರ ದಾಸ್ ಅಂತ ಬರೆಯಲಾಗಿದೆ. ಇವೆಲ್ಲ ಪ್ರಶ್ನೆಗಳು ನಿಜಕ್ಕೂ ಮೋದಿಯವರು ಶಿಕ್ಷಣವನ್ನ ಪಡೆದಿದ್ದಾರಾ? ಶಿಕ್ಷಣ ಪಡೆದಿದ್ರೂ ಕೂಡ ಅವರು ಪದವಿಯನ್ನ ಮುಗಿಸಿದಾರಾ? ಪದವಿಯನ್ನ ಮುಗಿಸಿದ್ರು ಕೂಡ ಎರಡೆರಡು ಪದವಿಯನ್ನ ಮುಗಿಸಿದಾರಾ ಅನ್ನೋ ಪ್ರಶ್ನೆ ಸಾಮಾನ್ಯವಾಗಿ ಮುನ್ನೆಲೆಗೆ ಬರುತ್ತೆ, ಇದೀಗೂ ಕೂಡ ಬಂದಿದೆ. ಇನ್ನು ದೆಹಲಿ ವಿಶ್ವವಿದ್ಯಾಲಯವೂ ಕೂಡ ಪ್ರಧಾನಿ ನರೇಂದ್ರ ಮೋದಿಯವರ ಪದವಿ ವಿದ್ಯಾರ್ಹತೆಗೆ ಸಂಬಂಧಿಸಿದ ದಾಖಲೆಗಳನ್ನು ಕೋರ್ಟ್ಗೆ ತೋರಿಸೋದಕ್ಕೆ ಸಿದ್ಧ, ಆದರೆ RTI ಅನ್ವಯ ಅಪರಿಚಿತರಿಗೆ ಒದಗಿಸೋದಿಲ್ಲ ಅಂತ ದೆಹಲಿ ಹೈಕೋರ್ಟ್ ತಿಳಿಸಿದೆ. ಪ್ರಧಾನಿಯವರ ಪದವಿ ವಿದ್ಯಾರ್ಥಿಗೆ ಸಂಬಂಧಿಸಿದ ವಿವರವನ್ನ ನೀಡಬೇಕು ಅಂತ ಕೇಂದ್ರ ಮಾಹಿತಿ ಆಯೋಗ ಹಿಂದೆ ನೀಡಿದ ಆದೇಶವನ್ನ ದೆಹಲಿ ವಿಶ್ವವಿದ್ಯಾಲಯ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿತು. ಇದಕ್ಕೆ ಪೂರಕವಾಗಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ನ್ಯಾಯಮೂರ್ತಿ ಸಚಿನ್ ದತ್ತಾ ಅವರಿದ್ದ ಪೀಠಕ್ಕೆ ಈ ಮಾಹಿತಿಯನ್ನ ನೀಡಿದರು. ಈಗ ಪ್ರಧಾನಿಯಾಗಿರೋ ಹಳೆಯ ವಿದ್ಯಾರ್ಥಿಯ ಪದವಿ ವಿವರವನ್ನ ಕೇಳಲಾಗ್ತಾ ಇದೆ. ವಿವಿಗೆ ಇಲ್ಲಿ ಗೌಪ್ಯವಾಗಿ ಇಡೋದು ಏನೂ ಇಲ್ಲ, ವರ್ಷವಾರು ದಾಖಲೆಗಳಿದಾವೆ, ಕೋರ್ಟ್ಗೆ ತೋರಿಸೋದಕ್ಕೆ ತಕರಾರಿಲ್ಲ. ಇದು 1978ನೇ ಸಾಲಿನ ಕಲಾ ನಿಕಾಯದ ಪದವಿಗೆ ಸಂಬಂಧಿಸಿದಾಗಿದೆ ಅಂತ ವಿವರಿಸಿದ್ದಾರೆ. ನಮ್ಮ ದೇಶದಲ್ಲಿ ಎಲ್ಲಿವರೆಗೂ ಪ್ರಧಾನಿ ಹುದ್ದೆಗೇರಿದ ಹಲವರು ಉನ್ನತ ಶಿಕ್ಷಣವನ್ನ ಪಡೆದಿದ್ದಾರೆ. ಆದರೆ ಯಾವ ಪ್ರಧಾನಿಯ ಶಿಕ್ಷಣದ ಬಗ್ಗೆಯೂ ಕೂಡ ಇಷ್ಟೊಂದು ಚರ್ಚೆ, ಗೊಂದಲಗಳು ಇರಲಿಲ್ಲ. ಅಷ್ಟೇ ಅಲ್ಲ, ಪ್ರತಿಪಕ್ಷಗಳು ಪ್ರಶ್ನೆ ಸಹ ಮಾಡಿರಲಿಲ್ಲ. ಆದರೆ ವಿಶ್ವಗುರುವಿನ ಉನ್ನತ ಶಿಕ್ಷಣದ ಬಗ್ಗೆ ಹಲವರು ಸಂಶಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಜಕ್ಕೂ ಮೋದಿಯವರು ಉನ್ನತ ಶಿಕ್ಷಣವನ್ನ ಪಡೆದಿದ್ದಾರಾ, ಇದು ನಿಜಾನ ಅಂತ ಹುಬ್ಬೇರಿಸ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.